ಕ್ರಿಯೇಟಿಂಗ್ ಮಚ್ಚಂಪಾಡಿ ಶಂಸುಲ್ ಉಲಾಮಾ ನಗರ್ ಇದಾಯಿತುಲ್ ಇಸ್ಲಾಂ ಮದ್ರಸ ವಿದ್ಯಾರ್ಥಿಗಳ ಮಿಲಾದ್ ಫೆಸ್ಟ್ ಬಹಳ ಅದ್ದೂರಿಯಾಗಿ ಸಮಾಪ್ತಿಗೊಂಡಿತು ಮಸೀದಿ ಅಧ್ಯಕ್ಷ ಪುತ್ತುಬಾವು ಬಜಾಲ್ ಧ್ವಜಾರೋಹಣ ಮಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿತು ಮಚ್ಚಂಪಾಡಿ ಮದರಸಿ ಶರೀಫ್ ಹೈತಮಿ ಕಾರ್ಯಕ್ರಮ ಉದ್ಘಾಟಿಸಿದರು ವೇದಿಕೆಯಲ್ಲಿ ಎಲ್ಲ ದಿವಸ ಸುಬಹಿ ನಮಾಜ್ ಜಮಾತ್ ಆಗಿ ನಿರ್ವಹಿಸಿದ ಇಬ್ಬರು ವಿದ್ಯಾರ್ಥಿಗಳಿಗೆ ಅಲ್ ಅಮೀನ್ ಹಳೆ ವಿದ್ಯಾರ್ಥಿ ಸಂಘ ವತಿಯಿಂದ ಸೈಕಲ್ ವಿತರಿಸಲಾಯಿತು ಕಾರ್ಯಕ್ರಮಕ್ಕೆ ಮಸೀದಿ ಇಮಾಮ್ ಹರ್ಷಾದ್ ಯಮಾನಿ ಸದರ್ ಮೊಹಿಲಿಂ ಹಮೀದ್ ದಾರಿಮಿ ಅರಾಫ್ ಯಾಮಿನಿ ನೇತೃತ್ವ ನೀಡಿದರು ವೇದಿಕೆಯಲ್ಲಿ ಇಸ್ಮಾಯಿಲ್ ಅಝರಿ ಸ್ವಾದಿಕ್ ವಾಫಿ ಖಲೀಲ್ ಬಜಾಲ್ ಇಸ್ಮಾಯಿಲ್ ಇಬ್ರಾಹಿಂ ಪಿಪಿ ನೌಫಲ್ ಬಜಾಲ್ ಇಬ್ರಾಹಿಂ ಕೆ ಬಿ ಮುಸ್ತಫಾ ಕೋಡಿ ಹಸೈನಾರ್ ಮೊದಲಾದವರು ಉಪಸ್ಥಿತರಿದ್ದರು ോയസ്ോിയോ <cin> സരി <and> <benim> <s girlfriend authenticity> <spooky>